ಪಾಂಡವಪುರದಿಂದ STG ಕಾಲೇಜಿಂದ ಬಂದಿದೆ, STG first stage ಕಾಲೇಜಿಂದ ಬಂದಿದ್ದಾರೆ. ಸೊ ಏನು ವಿಷಯ ಅಂತ ಹೇಳಿದ್ರೆ, ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ, ಜೊತೆಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ದಯವಿಟ್ಟು ಬನ್ನಿ. ಈ ತರ ಒಂದು ಅದ್ಭುತವಾದ ಕೆಲಸವನ್ನ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ, ದಯವಿಟ್ಟು ನೋಡ್ತಾ ಇರಿ. Thank you. ಆಯ್ತಾ? ಯಾವೂರು?
ರಾಮನಗರ ನಂದು.
ಕಿವಿ ಕಿವಿ ಕೇಳಲ್ಲ, ಜೋರಾಗಿ ಮಾತಾಡ್ಬೇಕು. ಕಿವಿ ಹಾ.
ರಾಮನಗರ. ನನಗೆ ಗೊತ್ತಿಲ್ಲ ದಾರಿಯಲ್ಲಿ.
ಹಾ, ಎಲ್ಲಿದ್ರಿ ಇಷ್ಟ ದಿನ?
ಪಾಂಡವಪುರದ ಹತ್ರ.
ಹಾ.
ಯಾವುದೋ ಇದ್ರಲ್ಲಿ ಬಿಟ್ಬಿಟ್ಟು.
ಯಾರು ಬಿಟ್ಟಿದ್ದು?
ಯಾವ ಪೋಲಿ ಹುಡುಗರು.
ಹಾ ಹಾ, ಮಕ್ಳಿದಾರಾ?
ಪೋಲಿ ಬಿಟ್ಬಿಟ್ಟು ಕಾಲಲ್ಲಿ ಒದ್ದು, ಕಾಲಲ್ಲಿ ಮೆಟ್ಲೆ ಮೇಲೆ ಕಾಲು ಇಕ್ಕಿ, ಇರೋ ದುಡ್ಡೆಲ್ಲ ಕಿತ್ಕೊಂಡು, ಟೀ ಕುಡಿಯೋಕೆ 1 ರೂಪಾಯಿ ಇದ್ದಾಗ ಮಾಡಿದ್ರು.
ಹಾ. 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 ಹಾ ಹಾ ಹಾ.
ಮೊನ್ನೆನೂ ಎತ್ಕೊಂಡು ಹೋದ್ರು.
ಹಾ, ಮಕ್ಳಿದಾರ? ಮಕ್ಳು ನಿಮ್ಗೆ?
ಒಬ್ಳು ಮಗಳವಳೆ.
ಎಲ್ಲಿದ್ದಾರೆ ಮಗಳು?
ರಾಮನಗರದಲ್ಲಿ ಅವಳೆ.
ರಾಮನಗರದಲ್ಲಿ ನೋಡ್ಕೊಳ್ಳಲ್ವಾ ನಿಮ್ಮನ್ನ?
3 ವರ್ಷ ಆಗೋತು.
ಹಾ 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 ಹಾ. ಮಗ?
ಮೊಮ್ಮಗಳವಳೆ, ಮೊಮ್ಮಗ ಅವನೇ.
ಏನ್ ಕೆಲಸ ಮಾಡ್ತಿದ್ರಿ?
ಅವನು ಮಾಡಲ್ಲ.
ಏನ್ ಕೆಲಸ ಮಾಡ್ತಿದ್ರಿ ನೀವು?
ಯಾರು?
ನೀವು
ಮಗಳ?
ನೀವೇನ್ ಕೆಲಸ ಮಾಡ್ತಿದ್ರಿ ಯಜಮಾನ್ರೆ?
ಮೊಮ್ಮಗನ?
ನೀವೇನ್ ಕೆಲಸ ಮಾಡ್ತಿದ್ರಿ?
ಮೊದ್ಲ?
ಹಾ.
ಅಯ್ಯೋ, ನಾನು ಮಾಡಿದೆ ಕೆಲಸಗಳಿಲ್ಲ.
ಹಾ ಹಾ ಹಾ.
ಗಾರೆ ಕೆಲಸ ಮಾಡಿದೆ, ಕಬ್ಬು ಕಡ್ದೆ.
ಹಾ ಹಾ. ಎದ್ ನಿಂತ್ಕೊಳಕ್ ಆಗುತ್ತಾ ನಿಮ್ಗೆ?
ಎಲ್ಲ ಪೂರ್ತಿ. ಹಾಂ.
ಎದ್ ನಿಂತ್ಕೋಬೋದಾ?
ಎಲ್ಲ
ಎದ್ ನಿಂತ್ಕೋಬೋದಾ? ನಿಂತ್ಕೊಳಕ್ ಆಗುತ್ತಾ?
ನಿಂತ್ಕೊಳಕ್ಕಾಗಲ್ಲ.
ಮೇಲ್ ಕೂತ್ಕೊಳ್ಳಿ ನೋಡೋಣ, ಮೇಲ್ ಕೂತ್ಕೊಳ್ಳಿ.
ಆಗಲ್ಲ.
ಆಗಲ್ವಾ?
ಜಾಸ್ತಿ ಹೊತ್ತು ಕೂತ್ಕೊಳಕ್
ಕಾಲ್ ನೀಡಿ, ಕಾಲ್ ನೀಡಿ, ಇತ್ತಾಗೆ ಕಾಲ್ ನೀಡಿ.
ಜಾಸ್ತಿ ಹೊತ್ತು ಕೂತ್ಕೊಳಕ್ಕಾಗಲ್ಲ.
ಹೌದಾ? ಏನ್ ಇಷ್ಟೊಂದು ಗಲೀಜಾಗ್ಬಿಟ್ಟಿದ್ದೀರಲ್ಲ, ಬನ್ನಿ.
ಆಗಲ್ಲಣ್ಣ.
ಹಾ, ತಿರುಗಿ ತಿರುಗಿ.
ನೀವು ತಿರುಗಿ ತಿರುಗಿ.
ಅಷ್ಟೇ ಮರ್ಸ್ಕೋಬಹುದು.
ಹಾ ಹಾ, ಆಯ್ತು ಆಯ್ತು, ಬನ್ನಿ, ರೆಡಿ ಮಾಡೋಣ.
ಈಗ ಮರ್ಸ್ಕೋಬಹುದು ಅಷ್ಟೇ.
ಬಿಡಿ ಬಿಡಿ, ಕಾಲ್ ಬಿಡಿ.
ಕಾಲ್ ಫ್ರೀ ಬಿಡಿ.
ಜಾಸ್ತಿ ಹೊತ್ತು ನಿಡ್ಕೊಳ್ಳಲ್ಲ.
ಆಯ್ತು ರವಿ, ಶ್ರೀಧರ್ ಬಾ.
ಆಗಲ್ಲಣ್ಣ.
ಆಯ್ತು ಆಯ್ತು ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಕಾಲ್ ಬಿಡಿ, ಒಂದ್ ನಿಮಿಷ ಕಾಲ್ ಬಿಡಿ.
ಇಳಿಸ್ತೀಯಾ?
ಹಾ ಹಾ, ಇಳಿಸ್ತೀನಿ. ಹಾ, ಸೂಪರು.
ಹಾಂ.
ಆಗಲ್ಲ ಅನ್ನೋ ಮಾತೇ ಇಲ್ಲ ಯಜಮಾನ್ರಿಗೆ, ಆಗುತ್ತೆ, ಏನಕ್ಕಾಗಲ್ಲ, ಆಗುತ್ತೆ ಬಿಡಪ್ಪ, ಬಿಡು ಬಿಡು ಬಿಡು. ಇಡಿ, ನಾನು ಹಿಡ್ಕೊಂತೀನಿ, ನಾನು ಹಿಡ್ಕೊಂತೀನಿ, ನಾನು ಹಿಡ್ಕೊಂತೀನಿ, ನಾನು ಕೈ ಕೊಡಿ.
ಇರೋಣ ಇರೋಣ ಇರೋಣ.
ಹಾ ಹಾ ಹಾ, ಬನ್ನಿ, ನನ್ನ ಮೇಲೆ ಇಡಿ, ತೊಂದರೆ ಇಲ್ಲ, ಇಡಿ, ನನ್ನ ಮೇಲೆ ಕಾಲಿಡಿ, ಏನು ತೊಂದರೆ ಇಲ್ಲ, ಇಡಿ.
ಎಲ್ಲಿ ಇಳಿಸ್ತೀಯಣ್ಣ?
ನಾನು ಇಲ್ಲೇ ಇಳಿಸ್ತೀನಿ ಬಾರಣ.
ಹಾಂ.
ಹಾ ಹಾ, ನಿಂತ್ಕೊಳಕ್ ಆಗಲ್ಲ.
ಬೀಳ್ತೇನೆ.
ಕೂತ್ಕೊಳ್ಳಿ, ಬನ್ನಿ ಮೇಡಮ್.
ಅಣ್ಣ ಬಟ್ಟೆಗಳು ತಕ್ಕೊಡೋಣ, ಬಟ್ಟೆಗಳಿಲ್ಲ.
ಬಟ್ಟೆ ಬೇಕಾ? ಎಷ್ಟು ಜೊತೆ ಬೇಕು ಬಟ್ಟೆ?
ಹಾಂ,
ಎಷ್ಟು ಬೇಕು ಬಟ್ಟೆ?
ಒಂದು ಉಟ್ಕೊಳ್ಳೋಕ್ಕೊಂದು, ಒಂದು ನಿಕ್ಕರು, ಒಂದು ಶರ್ಟು, ಒಂದು ಟವಲು ಸಾಕು.
ಹಾ ಹಾ, ಸಾಕಾ? ಆಮೇಲೆ ಏನ್ ಬೇಕು?
ಇನ್ನೇನು ಬೇಡ, ಊಟ ಗೀಟ ಏನು ಬೇಡ.
ಊಟ? ಏಕೆ?
ಬೇಡಮ್ಮ, ಕೈಲಾಗಲ್ಲ.
ಹಾ, ಹೌದಾ?
ಹ್ಞೂ,
ಎಷ್ಟು ದಿವಸದಿಂದ ಬಸ್ ಸ್ಟಾಪಲ್ಲಿ ಮಲಗ್ತಿದ್ರಿ?
ಮೊದಲು ಹಾಕೊಳ್ಳೋಕೆ ಬಟ್ಟೆಗಳು ತಂದು ಕೊಟ್ಬಿಡಿ.
ಹೌದಾ?
ಹ್ಞೂ, ನೋಡಿ ಅಣ್ಣ ಎಷ್ಟು ಗಲೀಜಾಗಿದೆ.
ಸ್ನೇಹಿತರೆ ನಮಸ್ಕಾರ. ಈ ಒಂದು ಅದ್ಭುತವಾದಂಥ ಕೆಲಸವನ್ನ ಕಾಲೇಜ್ ಯುವಕರು ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಗ್ರೇಟು, ತುಂಬಾ ಖುಷಿ ಆಗುತ್ತೆ. ಇಲ್ಲೆಲ್ಲ ಪಕ್ಕದಲ್ಲಿ ಇರೋರ್ನ ಕರ್ಕೊ ಬನ್ನಿ ಅಂದ್ರೆ ಫೋನ್ ಕಟ್ ಮಾಡ್ಬಿಡ್ತಾರೆ. ಸೊ ಇಂಥದ್ರಲ್ಲಿ ಪಾಂಡವಪುರದಿಂದ ಸೊ ಕಾಲೇಜ್ ವಿದ್ಯಾರ್ಥಿಗಳು ಇವರು, ಆದ್ರೂ ಕೂಡ ಅವ್ರು ಖಂಡಿತವಾಗ್ಲೂ ತುಂಬಾ ತುಂಬಾ thanks ಹೇಳಿ ಅವ್ರಿಗೆ. ಯಾಕಂದ್ರೆ ಒಂದು ಗಾಡಿನ ಬಾಡಿಗೆ ಮಾಡ್ಕೊಂಡು ಅವರು ಸೇಫ್ ಆಗಿ ಅವ್ರು ಇರೋ ಪರಿಸ್ಥಿತಿಗೆ ಯಾವ ಹೆಣ್ಮಕ್ಳು ಮುಟ್ಟೋಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಅಂಥದ್ರಲ್ಲಿ ಅವ್ರ ಟೀಮು ಕರ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ಬನ್ನಿ ಮೇಡಮ್, ಪ್ಲೀಸ್ ಸರ್ ಬನ್ನಿ.
ಎಷ್ಟು ಅಣ್ಣ, ಎಷ್ಟು ಎಷ್ಟು ನೂರಾರು ರೂಪಾಯಿ ಕಳ್ತನ ಮಾಡಿಬಿಟ್ರು
ಹಾ, ಹೌದಾ? ಯಾರು ಕಳ್ತನ ಮಾಡಿದ್ದು?
ಕಳ್ಳರು.
ನಾನು ಕೊಡ್ತೀನಿ ಬಿಡಿ, ನಾ ಕೊಟ್ರೆ ಓಕೆನಾ?
ಕಾಲಲ್ಲೆಲ್ಲ ಒದ್ದು ಮೆಟ್ಲೆ ಮೇಲೆ ಕಾಲಿಕ್ಕಿ
ಹಾ ಹಾ, ಅಯ್ಯೋ ಅಯ್ಯೋ, ಯಾಕೆ ಹೊಡಿಸ್ಕೊ, ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ಮನಿರಿ, ಏನಾಗಲ್ಲ.
ಹಿಂಗೊಡಿಯೋರಣ್ಣ.
ಹಾ, ಏನಾಗಲ್ಲ, ಸುಮ್ಮನಿರಿ.
ಒಂದೊಂದ್ಸಾರಿ ರಾತ್ರಿ ಹೊತ್ತು
ಹಾ,
ಹಿಂಗುಡಿಯೋರಣ್ಣ.
ಯಾರು ಹೊಡೆದಿದ್ದ ಆ ಥರ ನಿಮ್ಗೆ?
ಪೊಲೀಸ್ನನ್ನ ಹೊಡೆದವನೇ.
ಪೊಲೀಸವರೇ ಹೊಡೆದ್ಬಿಟ್ರಾ?
ಹ್ಞೂ,
ಏನಂತೆ ಪೊಲೀಸವ್ರಿಗೆ ಪ್ರಾಬ್ಲಮ್ಮು?
ಅಲ್ಲಿ ಮಲಗ್ತಾ ಇದ್ದಾಗ ಇಲ್ಲಿ ಮಲ್ಕೋಬೇಡ ಅಂತಂದ.
ಹಾ ಹಾ ಹಾ
ನಾನಂದೆ, ಅಪ್ಪ ನನಗೆ ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲಪ್ಪ, ನೋಡಪ್ಪ ನಡೆಯೋಕ್ಕೆ ಕಾಲು ಬರಲ್ಲಪ್ಪ ನಾನಂದೆ.
ಹಾ ಹಾ ಹಾ,
ಅದಕ್ಕೇನಂದ, ಸೂಳೆ ಮಗನೇ ನಿಮ್ಮ ಜಾತಿನ ಕೇಯ ಅಂತಾನೆ.
ಇಲ್ಲಿ ಇಲ್ಲಿ ದೊಡ್ಡವರು ಆ ಮಾತೆಲ್ಲ ಆಡ್ಬಾರ್ದು ಬಿಡಿ, ತಲೆ ಕೆಡ್ಸ್ಕೊಬಿಡಿ.
ಹಾಂ
ಹಾ, ನಾವಿದೀವಿ ಆಯ್ತಾ?
ಅಣ್ಣ, ಅಣ್ಣ ಟೀ ತಂದು ಕೊಟ್ಬಿಡಿ ಅಣ್ಣ, ತಗೊಳ್ಳಿ.
ಟೀ ಬೇಕಾ? ಏ ಟೀ ದುಡ್ಡಾ?
ಟೀ ಊಟ ಬೇಡ ಅಣ್ಣ, ಬೇಡ ಅಣ್ಣ, ತಗೊಳ್ಳಿ
ಊಟ ಬೇಡವಾ? ಇದು ನಿಜವಾಗ್ಲೂ ಮಾನವೀಯತೆ ಇರೋದು ನೋಡಿ. ಅವ್ರು ಈ ಪರಿಸ್ಥಿತಿಲಿದ್ರು ಟೀ ದುಡ್ಡು ಕೊಡ್ತಾ ಇದಾರೆ. ಎಷ್ಟೋ ಜನ ಹೋಟ್ಲ್ಗಳ ಹತ್ರ ಹೋದ್ರೆ ಬೀಚಲ್ಲಿರೋರ್ನ ನಾನು ನೋಡಿದೀನಿ, ಒಂದೊತ್ತು ಊಟ ಕೊಡಕ್ಕೂ ಹಿಂದೆ ಮುಂದೆ ಮಾಡ್ತಾರೆ.
ಅಪ್ಪ, ಅಪ್ಪ
ನೋಡಿ ಪೊಲೀಸವರು ಯಾವ ರೀತಿ, ನನಗೆ ಗೊತ್ತಿಲ್ಲ ಪಾಪ ಆ ವ್ಯಕ್ತಿ ಮನ್ಸು ನೋವಾಗಿಲ್ಲ ಅಂದ್ರೆ ಈ ಮಾತು ಹೇಳ್ತಿರ್ಲಿಲ್ಲ. ಕಣ್ಣು ಕಾಣಲ್ಲ, ಎದ್ದು ಓಡಾಡಕ್ಕೂ ಆಗಲ್ಲ. ಆ ವೈನ್ ಬಾಯಲ್ಲಿ ಇಲ್ಲೇ ದುಡ್ಡು ಮಡಿಕೊಳ್ಳಿ, ನಿಮ್ಗೆ ಇದು, ನಾನೇ ಕೊಡ್ತೀನಿ ನಿಮ್ಗೆ ದುಡ್ಡು.
ತಗೊಳ್ಳಿ
ಹಾ ಸರಿನಾ?
ಅಣ್ಣ, ಕಾಪಾಡ್ರಣ್ಣ ಅಣ್ಣ, ಕಾಪಾಡ್ರಣ್ಣ.
ಅಯ್ಯೋ ಅಯ್ಯೋ ಬೇಡ ಬೇಡ, ಕಾಲೆಲ್ಲ ಮುಟ್ಟಬಾರ್ದು ನೀವು,
ಅನಾಥ ಮಗ ನಾನು, ನೋಡ್ಕೊಳ್ಳೋರು ಯಾರೂ ಇಲ್ಲ ಅಣ್ಣ ನನಗೆ.
ಆ ಥರ ಎಲ್ಲ ಅಳ್ಬೇಡಿ. ಹಾ, ನಾವಿದೀವಿ ಆಯ್ತಾ, ತಲೆ ಕೆಡ್ಸ್ಕೊಬೇಡಿ ಇದು.
ನೂರಾರು ರೂಪಾಯಿ ಕಳ್ತನ ಮಾಡಿ ಹೊಟ್ಟೆಗೆ ಅನ್ನ ಇಲ್ಲ, ರಾತ್ರಿ ಎಲ್ಲ ಅನ್ನ ಇಲ್ಲ.
ಹಾ, ಎಷ್ಟ್ ದಿನ ಆಯ್ತು ಊಟ ಮಾಡಿ ಯಜಮಾನ್ರೆ?
ಬೆಳಗ್ಗೆ ನಾಷ್ಟೇ ತಿನ್ನೋ ಅನ್ನನ ಕಿತ್ಕೊಂಡ್ಬಿಟ್ರು ಕಳ್ಳರುಗಳು.
ಯಾರು ಕಿತ್ಕೊಂಡಿದ್ದ ಅನ್ನನ? ಹಾ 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 ಹಾ, ಮಕ್ಳು ಯಾರು ನೋಡ್ಕೊಳಲ್ವಾ?
ಹಾಂ, ಯಾರೂ ನೋಡಲ್ಲ.
ಮಕ್ಳು ನೋಡ್ಕೊಳಲ್ಲ? ಹಾ, ಮಗ ಇದ್ದಾನ?
ಮಗಳವಳೆ
ಹೆಂಡ್ತಿ?
ಒಂದಮ್ಮ ಚೌಟ್ರಿ ಇಲ್ಲ ಅಲ್ಲವಳೆ.
ಹಾ, ಸಂಬಂಧಿಕರು
ಹಾಂ,
ಇದ್ದಾರ? ಸಂಬಂಧಿಕರು?
ಒಂದಮ್ಮ ಚೌಟ್ರಿ ಇಲ್ವಾ ಅಲ್ಲವ್ರೆ.
ಹಾ, ಬನ್ನಿ ಪ್ಲೀಸ್.
ಹೊತ್ಕೊಳ್ಳೋಕೆ ತಂದು ಕೊಟ್ಬಿಡ್ರಣ್ಣ.
ಸ್ನೇಹಿತರೆ ನಮಸ್ಕಾರ. ಇವ್ರನ್ನ ನಾನು ಮಾತಾಡಿಸ್ಲೇಬೇಕು, ಇಲ್ಲಾಂದ್ರೆ ತುಂಬಾ ನನಗೆ ಬೇಜಾರಾಗತ್ತೆ. ಒಂದು ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ ಸರ್, ದಯವಿಟ್ಟು ಬನ್ನಿ, ದಯವಿಟ್ಟು ಎಂಟೈರ್ ನಮ್ಮ ಟೀಮು ಸ್ವಲ್ಪ ಕ್ಲಾಸ್ ಕೊಡ್ರಪ್ಪ ಅವ್ರಿಗೆ. ಸೊ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಮೇಡಮ್. ಈ ಕೆಲಸ ಮಾಡ್ಬೇಕು ಅಂತ ಇವತ್ತಿನ ಸಮಾಜದಲ್ಲಿ ನಾನು ನೋಡ್ದಂಗೆ ಹೆಣ್ಮಕ್ಳು ಈ ತರ ಇದ್ರೆ ಹತ್ರಕ್ಕೆ ಹೋಗಿ ಮುಟ್ಟಲ್ಲ, ಅಟ್ಲೀಸ್ಟ್ ಮಾತು ಕೂಡ ಆಡ್ಸಲ್ಲ. ಸೊ ಈ ಕೆಲಸ ಮಾಡ್ಬೇಕಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಅಣ್ಣ, ಬೇಕಾದಂಗೆ ಕೆಲಸಗಳು ಮಾಡಿದೆ ಅಣ್ಣ, ಬೇಕಾದಷ್ಟು ಕೆಲಸಗಳು ಮಾಡಿದೆ.
ಹಾ ಹಾ, ಇರಿ ಇರಿ ಒಂದ್ ನಿಮಿಷ ಇರಿ. ಆಯ್ತು ಆಯ್ತು, ಹಾ ಮಾತಾಡಿ ಮೇಡಮ್.
ನಾನಿರೋದು ಶ್ರೀರಂಗಪಟ್ಟಣದಲ್ಲಿ, ನಮ್ಮ ಕಾಲೇಜ್ ಇರೋದು
ಅದೇ ಮಂಡ್ಯದಲ್ಲಿ 9 ವರ್ಷ ಇದೆ. ಜಜನೇಗೌಡರು ಅಂತ ಆಲೆ ಮನೆ ಇದೆ,
ಇರಿ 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 ಯಜಮಾನ್ರೆ ಒಂದ್ ನಿಮಿಷ. ಹಾ
ನಾನಿರೋದು ಶ್ರೀರಂಗಪಟ್ಟಣದಲ್ಲಿ, ಕಾಲೇಜ್ ಇರೋದು ಪಾಂಡವಪುರದಲ್ಲಿ.
ಅಲ್ಲಿದ್ದೆ ನಾ.
ಟ್ರಾವೆಲ್ ಮಾಡಬೇಕಾದ್ರೆ ಬಸ್ಸಲ್ಲಿ ನಾನು ಒಂದ್ಸಲ ಇವ್ರನ್ನ ನೋಡಿದ್ದೆ. ಡಸ್ಟ್ಬಿನ್ ಇರುತ್ತಲ್ಲ, ಅಲ್ಲಿ ಹುಡುಕ್ತಾ ಇದ್ರು. He can't even see. ಅದ್ರಲ್ಲಿ ಹುಡುಕ್ತಾ ಇದಾರೆ ಊಟಕ್ಕೇನಾದ್ರೂ ಸಿಗುತ್ತಾ ಅಂತ. ಆ ಟೈಮಲ್ಲಿ ನಂಗೆ ಗೊತ್ತಿರ್ಲಿಲ್ಲ ಇವ್ರ ಸಿಚುವೇಶನ್ ಇಷ್ಟೊಂದು ಕೆಟ್ಟದಾಗಿದೆ, ನಡಿಯೋಕ್ಕೂ ಬರಲ್ಲ ಅಂತ. ಅಲ್ಲಿಂದ ಆ ಸ್ಟಾಪಿಂದ ಬರ್ತಾರಲ್ಲ ನಮ್ಮ ಕಾಲೇಜವರು, ಅವ್ರಿಗೆಲ್ಲ ಕೇಳಿದೆ. ಸೊ ಅವ್ರು ಹೇಳಿದ್ರು ಈ ಥರ ಕಿವಿನೂ ಜಾಸ್ತಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ನಡಿಯೋಕ್ಕೂ ಬರಲ್ಲ ಅಂತ. ಅದು ಗೊತ್ತಾದ್ಮೇಲೆ ನಂಗೊಂದು ಮಾತು ರಿಯಲೈಸ್ ಆಗಿದ್ದೇನು ಅಂದರೆ, ನಮ್ಗೆ ತುಂಬ ಕೊಟ್ಟಿದ್ದಾರೆ ದೇವರು, ಅದು ನಮ್ಗೆ ರಿಯಲೈಸ್ ಆಗಲ್ಲ. ಇಂಥವ್ರನ್ನ ನೋಡಿದಾಗ ಎಷ್ಟು ಬೆಟರ್, ಎಷ್ಟು ಬೆಸ್ಟ್ ಲೈಫ್ ನಾವು ಲೀಡ್ ಮಾಡ್ತಿದ್ದೀವಿ ಅನ್ನೋದು ಅವಾಗಲೇ ರಿಯಲೈಸ್ ಆಗೋದು.
ಯಾವ ಊರಣ್ಣ ಇದು?
ಅವಾಗ ನಮ್ಮ ಕಾಲೇಜ್ ಅವರಲ್ಲಿ ಎಲ್ಲರ ಹತ್ರ ಮಾತಾಡಿದಾಗ, ಇವ್ರಿಗೆಲ್ಲ ಹೇಳಿದಾಗ ಅವರೆಲ್ಲರೂ ಸಪೋರ್ಟ್ ಮಾಡಿದ್ರು.
ಯಾವೂರು?
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಅವ್ರು ಹೆಂಗೆ ಅಂದರೆ, ಇವ್ರಿಗೆ ಯಾಕೆ, ಇವ್ರಿಗೇನು, ಇವ್ರಿಗೇನು ಸಂಬಂಧ, ಇವ್ರಿಗೆ ಯಾಕೆ ಅನ್ನೋ ಥರನೇ ಹೇಳ್ತಾರೆ. ಅದು NGO ಇವ್ರದ್ದು ಅಲ್ಲ, ಅವರು ನೋಡ್ಕೋತಿಲ್ಲ, ಬೇರೆಯವ್ರಿಗೆ ನಾವು ಕೊಡ್ತೀವಿ ಅಂದರು ಅದಕ್ಕೂ ರೆಡಿ ಇರಲಿಲ್ಲ. 6:30 ಆಗ್ಬಿಟ್ಟಿತ್ತು ಆಲ್ಮೋಸ್ಟ್ ಮನೆಗೆ ಹೋಗೋಷ್ಟರಲ್ಲಿ. ಗಾಡ್ಸ್ ಗ್ರೇಸ್ ನಮ್ಮನೇಲಿ ಹೆಲ್ಪ್ ಮಾಡ್ತಾರೆ, ಅಷ್ಟೊಂದೇನು ರೆಸ್ಟ್ರಿಕ್ಟ್ ಮಾಡಲ್ಲ ಅಂತ ಅಂದ್ಬಿಟ್ಟು ಅದು ಹೆಲ್ಪ್ ಆಯಿತು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ. ಇವತ್ತು ಕಾಲೇಜ್ ಹೆಲ್ಪ್ ಕಡೆಯಿಂದ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಂಡು ಇಲ್ಲಿ ಬಂದು ಬಿಟ್ಟಿದ್ದೀವಿ ಇವ್ರಿಗೆ. ಹೋಪ್ಫುಲಿ ಇವ್ರು ಚೆನ್ನಾಗಿ ನೋಡ್ಕೋತಾರೆ ಅಂತ ಅನ್ಸುತ್ತೆ.
Thank you, thank you madam. ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ, ತುಂಬ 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 thank you. ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ದೇವ್ರು ಚೆನ್ನಾಗಿಟ್ಟಿರಲಿ. ಸರ್ ಬನ್ನಿ ದಯವಿಟ್ಟು ಪ್ಲೀಸ್. ಈ ಒಂದು ಕೆಲಸ ಮಾಡಲಿಕ್ಕೆ ತುಂಬ ಕಷ್ಟ ಇದೆ ಸರ್. ಇವಾಗ ನಿಮಗೆ ಗೊತ್ತು, ಅನುಭವ ಆಗಿದೆ. ನಾನು ಹೇಳಿದ್ರೆ ಯೋಗೇಶ್ ಅವ್ರು ಏನಪ್ಪ ಅಲ್ಲಿಂದ ಬರೋಕ್ಕಾಗುತ್ತೆ ಅಂತ ಸುಳ್ಳು ಹೇಳ್ತವ್ರೆ ಅಂತ ಅನ್ಸುತ್ತೆ ನಿಮಗೆ. ಸೊ ಸ್ಟೇಷನ್ ಅಲ್ಲಿ ಏನು ಪ್ರಾಬ್ಲಮ್ ಇದೆ, ಕರ್ಕೊಂಬರಕ್ಕೆ ಎಕ್ಸ್ಪೆನ್ಸಿವ್ ಎಷ್ಟು ಖರ್ಚಾಗುತ್ತೆ, ಅದ್ರ ಮಧ್ಯದಲ್ಲಿ ನಮ್ಗೆ ಏನೇನು ಸಮಸ್ಯೆಗಳು ಬರುತ್ತೆ ಅನ್ನೋದನ್ನ ನೀವು ಆಲ್ರೆಡಿ ನೋಡಿದ್ದೀರಾ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೀವು ಮಾಡ್ತಿರೋದಂತೂ ತುಂಬಾ ಒಳ್ಳೆ ಕೆಲಸನೇ ಮಾಡ್ತಾ ಇದ್ದೀರಾ ಸರ್. ಸೊ ದೇವರು ನಮಗೆ ನಮ್ಮ ಕೈಲಿ ಸಹಾಯ ಮಾಡೋದಕ್ಕೆ ಮಾತ್ರ ಕೊಟ್ಟಿದ್ದಾನೆ. ನೀವು ನಮ್ಮನ್ನ ಮೀರಿ ನೀವು ಸಹಾಯ ಮಾಡ್ತಾ ಇದ್ದೀರಿ, ಅದಕ್ಕೆ ನಾವೆಲ್ಲರೂ ಋಣಿಯಾಗಿರ್ತೀವಿ sir.
Thank you, thank you.
And ಹೆಚ್ಚಾಗಿ ನನ್ನ ಸ್ಟೂಡೆಂಟ್ಸ್ ನನಗೆ ಇನ್ಫಾರ್ಮ್ ಮಾಡಿದ್ರು, ಸರ್ ಈ ರೀತಿ ಇದೆ ಸರ್, ನಾವು ಮಾಡಬೇಕು ಸರ್ ಅಂತ.
ಹಾಂ,
ಓಕೆ ಮಾಡೋದ ಹೋಗಿ ನಾವು ತಲುಪ್ಸೋದ ಅಂತ ಹೇಳ್ದೋ. ಅವಾಗ ನಮ್ಮ ಸಂಸ್ಥೆ ನಮಗೆ ಸಪೋರ್ಟಿಗೆ ಬಂದರು.
thank you sir.
So ನಮ್ಮ ಸಂಸ್ಥೆ STG first aid college ಚಿನ್ಕುರುಳಿಯಲ್ಲಿ ನಮಗೆ ಸಪೋರ್ಟ್ ಮಾಡಿ ತಲುಪಿಸಿ ನೀವು ಮಾಡ್ತಿರೋದೊಂದು ಸಾಮಾಜಿಕ ಕಾರ್ಯ ಆಗಿದೆ, ಮತ್ತೆ ಸೊಸೈಟಿಗೆ ನೀವು ಒಂದು ಮೆಸೇಜ್ನ ಕೊಡ್ತಾ ಇದ್ದೀರಾ, ಮಾಡಿ ಅಂತ ಹೇಳಿ ನಮ್ಮ ಸ್ಟೂಡೆಂಟ್ಸ್ ಪ್ರೋತ್ಸಾಹ ನೀಡಿ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನು ಮುಂದೆ ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತೀರಾ, ನಮಗೂ ತುಂಬಾ ನಂಬಿಕೆ ಇದೆ.
ಖಂಡಿತ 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 ಖಂಡಿತ.
ನಮ್ಮಿಂದ ಏನ್ ಸಹಾಯ ಆಗಬೇಕು ನಾವು ಮಾಡ್ಕೊಡ್ತೀವಿ sir.
Thank you, thank you. ದೇವ್ರು ಒಳ್ಳೇದು ಮಾಡಲಿ.
Thank you so much sir.
ದಯವಿಟ್ಟು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನ್ ಗೊತ್ತಾ, ಪ್ರಚಾರಕ್ಕಾಗಿ ಅಲ್ಲ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಯುವಕರಲ್ಲಿ ಒಂದು ಅವೇರ್ನೆಸ್ ಬರಬೇಕು. ನೋಡಿ, ಇವ್ರು ಈ ತಾತನ್ಗೆ ಮಗಳಿದಾರಂತೆ, ಮಗಳಿದ್ರು ಕೂಡ ನೋಡ್ಕಂತ ಇಲ್ಲ, ತುಂಬಾ ಬೇಜಾರಾಗುತ್ತೆ. ಇವತ್ತು ರೋಡಲ್ಲಿ ಒಂದೊತ್ತಿನ ಊಟಕ್ಕೂ ಅಲಿಯುವಂತ ಪರಿಸ್ಥಿತಿ ಅವ್ರಿಗೆ ಬಂದಿದೆ. ಸೊ ಖಂಡಿತವಾಗ್ಲೂ ಈ ತರದವ್ರು ಎಲ್ಲೇ ಇದ್ರು ಕರ್ಕೊ ಬನ್ನಿ, ನಮ್ಮ ಕೈಲಾಗಿದ್ದ ಸಹಾಯ ಮಾಡ್ತೀವಿ. ಆದ್ರೆ ಒಂದಂತೂ ಸತ್ಯವಾಗಿ ಹೇಳ್ತೀನಿ, ತುಂಬಾ ದೂರ ಕರಿಯಕ್ ಹೋಗ್ಬೇಡಿ, ತುಂಬಾ ದೂರ ಬರೋಂತ ಶಕ್ತಿ ನಮ್ಗೆ ದೇವ್ರು ಕೊಟ್ಟಿಲ್ಲ. ಕರ್ಕೊಂಡ್ ಬಂದ್ಬಿಟ್ರೆ ಎಂತವ್ರಾದ್ರೂ ಆಗಿರ್ಲಿ, ಅವ್ರಿಗೆ ನಮ್ಮ ಕೈಲಾದಷ್ಟು ದಿನಕ್ಕೆ ಊಟ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಅವ್ರಿಗೆ ಮೆಡಿಸಿನ್ ಆಗಿರ್ಬೋದು, ಕನಿಷ್ಠ ಪಕ್ಷ ಅವರ ಕೊನೆಗಾಲದಲ್ಲಿ ಕೂಡ ನಾವು ಜೊತೆಲಿ ಇರ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಜೊತೆಗೆ ಇಲ್ಲಿ ಕರ್ಕೊಂಬಂದಂತ ಪ್ರತಿಯೊಬ್ಬರಿಗೂ thanks ಹೇಳಿ. ಜೊತೆಗೆ ಇವರ ಆರೋಗ್ಯಕ್ಕೆ ಸ್ಪಂದಿಸುವಂತವ್ರು ಯಾರಾದ್ರೂ ಇದ್ರೆ ನಮ್ಮ ಹೆಲ್ಪ್ ಲೈನ್ ನಂಬರ್ 9686879752, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಅದ್ರ ಜೊತೆಗೆ ಇವ್ರ ಮಗಳೇನಾದ್ರೂ ಈ ವಿಡಿಯೋ ನೋಡಿದ್ರೆ ಕರ್ಕೊಂಡೋಗಿ ಸಾಕುವಂತ ಯೋಗ್ಯತೆ ನಿಮಗಿದ್ರೆ ದಯವಿಟ್ಟು ನಮ್ಮ ಆಶ್ರಮದಲ್ಲಿ ಇವರು ಆಶ್ರಯ ಪಡೆದಿರ್ತಾರೆ, ಯಾವಾಗ ಬೇಕಾದ್ರೂ ಬರ್ಬೋದು. ನೀವು ಕರ್ಕೊಂಡೋಗಿ ನಿಮ್ಮ ತಂದೆಯವ್ರನ್ನ ನೋಡ್ಕೋಬಹುದು. ತಂದೆ ತಾಯಿದಿರ್ನ ಬೀದಿಗೆ ಬಿಡಬೇಡಿ, ಯಾಕಂದ್ರೆ ತುಂಬಾ ಕಷ್ಟ ಸಮಾಜದಲ್ಲಿ ಬೀದಿಯಲ್ಲಿ ಮಲಗೋದು. ಯಾಕಂದ್ರೆ ಅದ್ರ ಅನುಭವನ ಇವರು ಅನುಭವಿಸಿರ್ತಾರೆ. ಸೊ ಜೊತೆಗೆ ನೀವು ಕೂಡ ನೋಡಿದ್ರೆ ಕಣ್ಣಾರೆ ಒಂದೊತ್ತು ಊಟ ಇಲ್ಲ ಅಂದ್ರೆ ನಮ್ಗೆ ಎಷ್ಟು ಪೈನ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗಿದೆ ಇವಾಗ. ಸೊ ಈ ತರದ್ದು ಕೆಲಸಗಳನ್ನ ಯಾವಾಗ್ಲೂ ಮಾಡ್ತಾ ಇರಿ. ಇದು ಫಸ್ಟ್ ಅಂತ ಅಂದ್ರೆ ಇವತ್ತೇ ಕೊನೆ ಮಾಡ್ಬಿಡಿ, ಇದನ್ನ ಕಂಟಿನ್ಯೂ ಮಾಡಿ. ಎಲ್ಲೇ ಕಷ್ಟದಲ್ಲಿದ್ರು ಕರ್ಕೊಂಡ್ ಬನ್ನಿ, ನಾನ್ ಖಂಡಿತವಾಗ್ಲೂ ಅವ್ರಿಗೆ ಆಶ್ರಯ ಕೊಡ್ತೀನಿ. Thank you so much. ನಿಮ್ಗೆಲ್ರಿಗೂ ದೇವ್ರು ಒಳ್ಳೇದು ಮಾಡಿ, ಆ ಭಗವಂತನ ಆಶೀರ್ವಾದ ನಿಮಗೆ ಸಿಗ್ಲಿ. Thank you so much. ಲೈವಲ್ಲೇ ಇವ್ರದ್ದು ನಿರ್ಮಾಣ ಮಾಡೋಣ, ಯಾಕಂತ ಹೇಳಿದ್ರೆ ಅವ್ರ ಫ್ಯಾಮಿಲಿ ಅವ್ರು ಯಾರಾದ್ರೂ ಬಂದ್ರೆ ಹೆಲ್ಪ್ ಆಗುತ್ತೆ. ಗಜ ಬೇಗ ತಮ್ಮ ಯಜಮಾನ್ರೆ ಕಾಫಿ ಕೇಳಿದ್ರು.
ಮತ್ತು ಬಟ್ಟೆಗಳು ತಂದು ಕೊಟ್ಬಿಡೋಣ.
ಆಯ್ತು, ಬಟ್ಟೆ ಕೊಡ್ತೀನಿ ನಾನು. ಕಾಫಿ ಕಾಫಿ
ರಾತ್ರಿ ಹೊತ್ತು ಓದ್ಕೊಳ್ಳೋಕೆ ಏನೂ ಇಲ್ಲ.
ಬೆಡ್ಶೀಟ್ ಬೇಕಾ?
ಹಾಂ
ಬೆಡ್ಶೀಟ್ ಬೆಡ್ಶೀಟು ಏನ್ ಬೇಕು?
ಕನ್ನಡ ಹೊತ್ಕೊಳ್ಳೋಕ್ಕೊಂದು ಒಂದು ಶರ್ಟು, ಒಂದು ನಿಕ್ಕರ್, ಮೊದಲು ನಿಕ್ಕರ್ ತಂದು ಕೊಟ್ಬಿಡಿ.
ಹಾ ಹಾ
ನಿಕ್ಕರ್ಗಳೆಲ್ಲ ಗಲೀಜು ತುಂಬ.
ಹಾ, ಹೊಸಾದ್ ಕೊಡಿಸ್ತೀನಿ, ತಲೆ ಕೆಡ್ಸ್ಕೊಬೇಡಿ ನೀವು.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಜೊತೆಗೆ ಇವ್ರ ಫ್ಯಾಮಿಲಿಯವ್ರು ಯಾರಾದ್ರೂ ಇದ್ರೆ ಬಂದು ಕರ್ಕೊಂಡು ಹೋಗಿ,
ಅಪ್ಪ ನೀರು ಕೊಡು ರಜಾ.
ನೀರು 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 ತಂಬ.
ಸಾಧ್ಯವಾದ್ರೆ ಬಂದು ಕರ್ಕೊಂಡೋಗಿ. ಕರ್ಕೊಂಡು ಹೋಗಕ್ ಆಗಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಇಂಥವ್ರು ಎಲ್ಲೇ ಇದ್ರು ದಯವಿಟ್ಟು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಕರ್ಕೊಂಡ್ ಬಂದ್ಬಿಡ್ಬೋದು. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಕರ್ಕೊಂಡ್ ಬಂದಂತ ನಿಮ್ಗೆ ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. Thank you sir, thank you so much. ಏನ್ ಹೇಳ್ತೀರಾ ನಮ್ಮ ಸಂಸ್ಥೆ ಬಗ್ಗೆ, ನಿಮ್ಗೆ ಅನ್ಸಿದ್ದು?
ತುಂಬಾ ಒಳ್ಳೆ ಸರ್ವಿಸ್ ಪ್ರೊವೈಡ್ ಮಾಡ್ತಿದೆ ಸರ್. ಯೂತ್ಸ್ಗೆ ನೀವು ಮೋಟಿವೇಟ್ ಮಾಡ್ತಾ ಇದ್ದೀರಾ. ನಾವು ಯೂತ್ಸ್ ಮೋಟಿವೇಟ್ ಮಾಡೋದಲ್ಲ, ನೀವು ಯೂತ್ಸ್ ತುಂಬಾನೇ ಮೋಟಿವೇಟ್ ಮಾಡ್ತಾ ಇದ್ದೀರಾ ಸರ್.
Thank you,
ನಿಮ್ಮಿಂದ ಮೋಟಿವೇಟ್ ಆಗಿ ನಾವು ಇವತ್ತು ಇವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ.
thank you.
ಇದೇ ರೀತಿ ಇನ್ನೂ ಹೆಚ್ಚು ನಮ್ಮ ಕೈಲಾದಂತಹ ಸಮಾಜ ಸೇವೆ ಕಾರ್ಯಗಳನ್ನು ಮಾಡ್ತೀವಿ ಸರ್. ನೀವು ಅದೇ ರೀತಿ ನಡ್ಸ್ಕೊಂಡೋಗಿ.
Thanks, ದೇವ್ರು ಒಳ್ಳೇದ್ ಮಾಡ್ಲಿ.
Thank you so much.
Thank you, thank you. ಹಾಂ, ಟೇಬಲ್ ತೋ ನೀರು ಕುಡಿ. ನೀರು ನೀರು ಟೀ 5 ನಿಮಿಷ ಕುಡಿಸ್ತೀನಿ.
ನೀರು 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 ಕುಡೀರಿ.
ಟೀ ಮಾಡ್ತಾ ನೀರು ಕುಡಿದೆ. ಟೀ ತಂದು ಕೊಡ್ಬೇಕಾ? ಯಾರು ಕೂಡ ಅನಾಥರಲ್ಲ. ಸೊ ಪರಿಸ್ಥಿತಿ ಅವನನ್ನ ಅನಾಥರನ್ನಾಗಿ ಮಾಡಿರುತ್ತೆ ಅಂತ ನನ್ನ ಭಾವನೆ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಇದು ಕೆರ್ಬಿಡೋಣ ಸ್ವಲ್ಪ, ಇನ್ನು ಬಂದು ಕೆರ್ಬಿಡಿ, ಚಾಕುಲ ಕೆರ್ಬಿಡಿ, ಚಾಕುಲ್ ಕೆರ್ಬಿಡಿ.
ಇನ್ನು ತೆಗಿಬೇಕಾ? ಮಿಷಿನ್ ತಗೋ ತಗೊಂಬ. ತೆಗಿಬೇಕಾ? ಚಾಕುಲ?
ಕಡ್ತ ತುಂಬ ಅದು.
ಹೌದಾ? ಸರಿ ಹೋಗುತ್ತೆ, ಸರಿ ಹೋಗುತ್ತೆ ಬಿಡಿ ಇವಾಗ.